ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಡೇ 9 ಸೆಕೆಂಡ್ ಪ್ರೋಮೋ ಬಂದಿದೆ. ಈ ಪ್ರೋಮೋದಲ್ಲಿ ಭಾಷೆ ಯಾವ ರೀತಿ ಇದೆ ಅಂದ್ರೆ, ಒಬ್ರೇನೋ ಕರ್ನಾಟಕದ ಹೋರಾಟಗಾರರು, ಇನ್ನೊಬ್ರೇನೋ ನ್ಯೂಸ್ ಆಂಕರು. ಇವ್ರ ಬಾಯಲ್ಲಿ ಸೇವಕರನ್ನ ಕತ್ತೆಗಳು, ಕೋತಿಗಳಂತ ಪದಗಳೆಲ್ಲ ಯೂಸ್ ಮಾಡ್ತಾ ಇದ್ದಾರೆ. ಇದು ಯಾವ ಲೆಕ್ಕಕ್ಕೆ ಸರಿ ಅಂತ ನೀವೇ ಕಮೆಂಟ್ ಮಾಡಬೇಕು. ಮುಖ್ಯವಾಗಿ ಈ ಪ್ರೋಮೋದಲ್ಲಿ ಅಶ್ವಿನಿ ಅವರು ಸ್ವಂತ ಮನೆ ತರ ಟ್ರೀಟ್ ಮಾಡ್ತಾ ಇದ್ದಾರೆ. ಸೇವಕರಿಗೆ ಕಿಚನ್ ಅಲ್ಲಿ ಎಂಟ್ರಿ ಕೊಡಲ್ಲ, ಸೇವಕರಿಗೆ ಊಟ ಕೊಡಲ್ಲ, ಸೇವಕರು ಕಿಚನ್ ಅಲ್ಲಿ ಬರಬಾರ್ದು, ಅಡಿಗೆ ಮಾಡಬಾರ್ದು, ನಂಗೆ ಕೊಡಂಗಿಲ್ಲ ಅಂತ. ಮೇಡಮ್ ಅವರೇ, ಇದು ನಿಮ್ ಸ್ವಂತ ಮನೆ ಅಲ್ಲ, ಬಿಗ್ ಬಾಸ್ ಮನೆ. ಅಲ್ಲಿ ಎಲ್ಲರಿಗೂ ಒಂದೇ ರೀತಿ ಹಕ್ಕು ಇರುತ್ತೆ ಅಂತ ಅವ್ರಿಗೆ ಗೊತ್ತಿರಲ್ಲೇನೋ. ಮಹಾರಾಜರು ಸೇವೆ ಮಾಡಿಸ್ಕೋಬೇಕಷ್ಟೇ, ಹಸ್ಬಿಟ್ಬಿಟ್ಟು ಅದು ಕೊಡಲ್ಲ, ಇದು ಕೊಡಲ್ಲ, ಊಟ ಮಾಡಬಾರ್ದು, ಅಡಿಗೆ ಮಾಡಬಾರ್ದು ಅಂತ ಹೇಳೋ ಅಧಿಕಾರ ನಿಮಗಿಲ್ಲ. ಆ ರೀತಿ ಇದೆ. ಬಟ್ ಈ ಪ್ರೋಮೋದಲ್ಲಿ ಯಾವ ರೀತಿ ಅಂದ್ರೆ, ಕತ್ತೆಗಳು, ಕೋತೆಗಳು ಅಂತ ಪದಗಳೆಲ್ಲ ಯೂಸ್ ಮಾಡ್ತಾರೆ. ಕತ್ತೆಗಳು ಯಾವಾಗ, ಸಾರಿ, ಕತ್ತೆ ಕಪ್ಪೆಗಳು ಅವಾಗ ಅವಾಗ ಅರಸ್ತಾ ಇರ್ತವೆ. ಅರಸೋ ಕಪ್ಪೆಗಳ ಹತ್ರ ನಾವು ಮಾತಾಡಬಾರ್ದು ಅಂತ ಸ್ಟೇಟ್ಮೆಂಟ್ ಬೇರೆ ಕೊಡ್ತಾರೆ ನಮ್ಮ ಜಾನಿ ಅವರು. ಅದಾದ್ಮೇಲೆ ಕೋತಿಗಳ ತರ ಕುಣಿಸ್ತೀನಿ ಅಂತ ನಮ್ಮ ಅಶ್ವಿನ್ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ. ಇದು ಯಾವ ಲೆಕ್ಕದಲ್ಲಿ ಸರಿ ಆಗ್ತದೆ ಅಂತ ನನಗೊಂದು ಒಂದು ಅರ್ಥ ಆಗ್ತಿಲ್ಲ. ಯಾಕಂದ್ರೆ ಈ ಪ್ರೋಮೋದಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ, ಇಡೀ ಹೌಸ್ ವಿಸಸ್ ಜಾಹ್ನವಿ ಮತ್ತು ಅಶ್ವಿನಿ ಗೌಡ ಅಂತ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಈ ಪ್ರೋಮೋದಲ್ಲಿ ಅವ್ರಿಗೆ ಮಾತಾಡಕ್ ಅವಕಾಶನೇ ಕೊಡಲ್ಲ. ಮಾತೆತ್ತಿದ್ರೆ ಈ ತರ ಬೆಳ್ ತೋರಿಸಿ ಬೆಳ್ ತೋರಿಸಿ ಬೆಳ್ ತೋರಿಸಿ ಅವರು ಮಾತಾಡ್ತಾ ಇರ್ತಾರೆ. ಮಾತಾಡಕ್ ಅವಕಾಶ ಕೊಡಲ್ಲ. ನೀನ್ ಮಾತಾಡ್ಬೇಡ, ನೀನ್ ಮಾತಾಡ್ಬೇಡ, ಅವ್ರು ಮಾತಾಡ್ಬೇಡ ಅಂತೆಲ್ಲ ಈ ತರ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆ ಪ್ರೋಮೋದಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ. ಫುಲ್ ಆಗಿ ಮಂಜು ಭಾಷಿಣಿ ಅವ್ರಿಗೆ ಏನು ಅಂದಿದಾರಂತೆ, ಪರ್ಸನಲ್ ಟಾರ್ಗೆಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಮ್ಮನ್ನೆಲ್ಲ ಆ ರೀತಿ ಮಾಡಿದ್ದಾರೆ, ಈ ರೀತಿ ಮಾಡಿದ್ದಾರೆ, ಆ ಕಾರಣಕ್ಕೆ ನಾವು ಊಟ ಕೊಡಲ್ಲ, ಅಡುಗೆ ಮಾಡ್ಸಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ ಅಂತೇಳಿ ಸ್ಟೇಟ್ಮೆಂಟ್ಸ್ ಎಲ್ಲ ಕೊಡ್ತಾ ಇದ್ದಾರೆ. ಒಂದಂತೂ ಸತ್ಯ, ನೀವು ಮಹಾರಾಣಿ ಅರಸ ಅರಸಿಯರಾಗಿರ್ಬೋದು, ಬಟ್ ಈ ರೀತಿ ಕತ್ತೆಗಳು, ಕೋತೆಗಳು, ಕಪ್ಪೆಗಳು, ಕೋತಿಗಳು, ಕತ್ತೆಗಳು ಅಂತ ಪದಗಳು ಯೂಸ್ ಮಾಡಿದಾಗ ಏನಾಗುತ್ತೆ ಅಂದ್ರೆ, it's a very shameful ಅಂತ ಹೇಳ್ಬೋದು. ಯಾಕಂದ್ರೆ ಸ್ವಲ್ಪ ಮಾತಲ್ಲೇ ಇಡ್ತಾ ಇರಬೇಕು, ಮಾತಿನಲ್ಲಿ ಒಂದು ಡಿಗ್ನಿಟಿ ಮೇಂಟೈನ್ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ಯಾಕಂದ್ರೆ ಈ ರೀತಿ ಪದಗಳು ಯೂಸ್ ಮಾಡಿದಾಗ ಅದು ನಿಮ್ಗೆ ನೆಗೆಟಿವ್ ಆಗೋದು ಗ್ಯಾರಂಟಿ ಅಂತ ಈ ಮೂಲಕ ಹೇಳ್ಬೋದು. ಆಕ್ಚುಲಿ ಅಂದ್ರೆ ಆ ಪ್ರೋಮೋದಲ್ಲಿ ತುಂಬಾ ಅಂದ್ರೆ ತುಂಬಾ ಆಗ್ತಾ ಇದೆ. ನಮ್ಮ ಮಂಜುನ ಭಾಷಣ ಆಗಿರ್ಬೋದು, ರಾಸಿಕಾ ಆಗಿರ್ಬೋದು, ಮತ್ತೆ ಗಿಲ್ಲಿ ಆಗಿರ್ಬೋದು. ಗಿಲ್ಲಿ ಅಂತೂ ಮರಿ ಮತ್ತೆ ಕಾಮಿಡಿ ಮಾಡ್ತಾರೆ ಮರೆ. ಇವ್ ಮರಿ ಕಪ್ಪೆಗಳ ಹತ್ರ ನಾನು ಮಾತಾಡಲ್ಲ ಅಂತ ಜಾನಿ ಅವರಂದ್ರೆ, ನಾವು ಕಪ್ಪೆಗಳ ತರ, ಕಪ್ಪೆಗಳ ನಾವು ಕ್ಯಾವ್ ಕ್ಯಾವ್ ಅಂತ ಕಪ್ಪೆಗಳ ತರ ವಾಯ್ಸ್ ಇಮಿಟೇಟ್ ಮಾಡ್ತಾ ಇದ್ದಾನೆ. ಆ ರೀತಿ ಇದೆ ಪ್ರೋಮೋ. ಇನ್ನೊಂದು ವಿಷಯ, ಲೈವ್ ಅಪ್ಡೇಟ್ ಅಲ್ಲಿ ಏನ್ ನಡೀತಾ ಅಂತ ತುಂಬಾ ಕಂಪ್ಲೀಟ್ ಆಗಿ ಒಂದು ವಿಡಿಯೋ ಬರುತ್ತೆ. ಆ ವಿಡಿಯೋ ನೋಡಿ ಏನೇನೆಲ್ಲ ಆಗಿದೆ ಅಂತೆಲ್ಲ ಹೇಳ್ತೀನಿ ಈ ಪ್ರೋಮೋದಲ್ಲಿ. ಮತ್ತೆ ನಿಮ್ಗೆ ಅಶ್ವಿನಿ ಗೌಡ ಅವರು ಆಗಿರ್ಬೋದು, ಜಾಹ್ನವಿ ಅವರು ಆಗಿರ್ಬೋದು, ಮಾತಾಡಿರೋ ಮಾತುಗಳು ಯಾವ ರೀತಿ ಅನ್ಸಂತ ನೀವು ಕಮೆಂಟ್ ಮಾಡಿ. ಹಾಗೇನೆ ಚಾನಲ್ ಯಾರು ಹೊಸ ನೋಡಿದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ.